ಒಂದು ಐವತ್ತು ಕಿಲೋಮೀಟ್ರ್.
ಅದೇ ನೀ ಹೋಗ್ತಾವ ಮೇಯಕ್ಕೆ. ಗುಂಪು ದೂರ ಇದೆ ನೋಡಿದ್ದು, ಗುಂಪು ಹೆಂಗೆ ಹೋಗ್ತವೆ ಗುಂಪು ಕಡೆಗೆ. ಅವ್ರು ಯಾವ ಕಡೆ ಇದ್ದಾರೆ ಇವತ್ತು?
ಊರಿಗೆ ಹೋಗ್ಯಾರ ಅವರು.
ಅವರವೇ ನೀವು?
ಹಾಂ, ಅವ್ರವ್ರು ಅವ್ರ ತಮ್ಮಾರ.
ಹೌದಾ? ವಿಡಿಯೋ ಅಂದ್ಬಿಟ್ಟು.
ಕಾರ್ ನಿಮ್ದು ಅನ್ರಿ? ತಿಳ್ಕೊಂಡು ಗಾಡಿ ನಿಮ್ದು ಅನ್ರಿ?
ಯಾವುದು? ಹಾಂ, ಅದು ನಮ್ಮದೇ ನಮ್ಮದೇ.
ಏನು ಬೆಂಗ್ಳೂರು ಕಡೆ ಮಳೆ ಐತಲ್ರಿ?
ಇಲ್ಲ ರೀ, ಮಳೆನೇ ಇಲ್ಲ. ಅಣ್ಣ ತಮ್ಮ ಹೆಸ್ರು ಹೇಳಿ?
ನಮ್ಮ ಹೆಸರು ದೇವೇಂದ್ರಪ್ಪ ಅಂತಾರೆ.
ಯಾವ ಊರು?
ಕಾಮನೂರು ರೀ.
ಕಾಮನೂರವರು.
ಹ್ಞೂ ರೀ, ಕಾಮನೂರು.
ಹಾಂ ಹಾಂ. ಈ ದನಗಳು ಎಷ್ಟಿದಾವಣ್ಣ ದನಗಳು ಇಲ್ಲಿ?
ಇಲ್ಲಿ ಒಂದು ಎರಡು ನೂರು ಅದಾವೆ ರೀ.
ಎರಡು ನೂರು ಮೇಯಿಸ್ತಿದ್ದೀರ.
ಹಾಂ ಹಾಂ
ಓರಿ ಎಷ್ಟಿದಾವೆ? ಇದು ಓರಿ ಅಲ್ಲ ಇದು?
ಹಾಂ ಗುಳ್ಯಾರ ರೀ, ಒಂದೇ ಐತೆ ರೀ.
ಗೂಳಿ ಒಂದೇನಾ?
ಹಾಂ ಒಂದೇ, ಹಾಂ ಒಂದೇ ಐತಿ.
ಯಾವ ಜಾತಿ ಅದು? ಕಿಲಾರ್ ಬರ್ತದಾ, ಸೀಮೆ ಬರ್ತದಾ?
ಹ್ಞೂ, ಕಿಲ್ಲಾರಿ ಇದು ಸೀಮೆ ಮಿಕ್ಸ್ ಐತೆ ರೀ.
ಮಿಕ್ಸ್ ಇದೆ. ಅದೇ ಅದೇ.
ಹ್ಞೂ
ಯಾವ ಕಾಲದಿಂದ ನಿಮ್ದು ಇದು ಕಸುಬು?
ಏ ನಮ್ಮ ಅಜ್ಜಾರ ಕಾಲಿಂದನೂ ಐತೆ ರೀ.
ಹೌದಾ?
ಹ್ಞೂ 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 ರೀ.
ಹಾಂ, ಗುಡ್ರಿಗೆ ಆಗ್ತದೆ. ಅಜ್ಜಾರ ಕಾಲದಿಂದ ಮೇಯಿಸ್ತಿದ್ದೀರಾ, ಪರವಾಗಿಲ್ವಾ ಜೀವನ?
ಏ ಹಿಂಗೈತೆ ರೀ, ಮತ್ತೆ ಊಟಕ್ಕೆ ಬಟ್ಟೆಗೆ ಏನು ಹರ್ಕತ್ತಿಲ್ಲ ರೀ.
ಅಷ್ಟೇ.
ಹ್ಞೂ
ಹಾಂ, ಏನಾದ್ರು ಸಂಪಾದನೆ ಏನು ಆಗಲ್ಲ ಜಾಸ್ತಿ,
ಆಗ್ತೈತೆ ರೀ ಇಟ್ಕಂದ್ರೆ ಎಲ್ಲ ನಡಿತೈತೆ ರೀ ಒಟ್ಟು ನಮ್ಮ ಜೀವನ.
ಜೀವನ ನಡೀತದೆ.
ಹ್ಞೂ
ಕಷ್ಟ ಪ ಕಷ್ಟ ಸುಖ ಹೆಂಗೆ?
ಏ ಕಷ್ಟ ಸುಖ ಐತ್ರಿ ಎಲ್ಲ, ಮತ್ತು ಮಳೆ ಚಳಿ ಎಲ್ಲ ಬಿದ್ದು ಇದು ಮಾಡ್ಬೇಕಲ್ರಿ.
ಹಾಂ
ಮಳೆ ಮಳೆಗೆ ಹೆದ್ರಂಗಿಲ್ಲ, ಚಳಿಗೆ ಹೆದ್ರಂಗಿಲ್ಲ. ಆ ಗಾಡಿ ಮೇಲೆ ಮಂದಿ ಬೈತಾರಂದ್ರೆ ಯಾರ್ದು ಏನು ದೇಖ್ರೇಖೆ ಮಾಡಂಗಿಲ್ಲ, ಸುಮ್ಕ ಮೆಸ್ಕ್ಯಂತ ಹೋಗೋದು ರೀ.
ಹಾಂ, ಅದೇ ಅದೇ.
ಹ್ಞೂ ಅವ್ರು ಬೈತಾರ ಇವ್ರು ಬೈತಾರ ಅಂತೇಳಿ ಏನು ತಲೆಗೆ ಹಾಕ್ಯನಂಗಿಲ್ಲ ರೀ.
ಹಾಂ, ಹೌದಾ?
ಎಲ್ಲ ಬಿಟ್ಟು ಹಾಕ್ಯನದು ಹೋಗ್ತಾ ಇರ್ಬೇಕು ರೀ ಸುಮ್ಕ.
ಏನು ಮಾಡೋಕ್ಕಾಗ, ಅವು ಅವು ಹೊಟ್ಟೆ ತುಂಬೋದು ಮುಖ್ಯ ಅಲ್ವಾ ನಿಮಗೆ?
ಹಾಂ, ಹೊಟ್ಟೆ ತುಂಬ ಮೇದ್ರೆ ಎಲ್ಲ ಮಿಕ್ಕ್ಯಾರ.
ಹಾಂ, ನಿಮ್ಗೆ ಹೊಟ್ಟೆ ಇಲ್ಲ ಅಂದರೂ ಹೊಟ್ಟೆ ಇಲ್ಲ ಅಂದರೂ ಪರವಾಗಿಲ್ಲ.
ಹಾಂ, ಏ ಹೊಟ್ಟಿಗಿಲ್ಲ ಅಂದ್ರೆ ಅವ್ನ ಕನ್ಸ್ಕೊಳ್ರಿ. ಈ ಊರಲ್ದ ನೀವು ಒಂದು ಊರಿಗೆ ಹೋಗ್ತೀವಿ.
ಹಾಂ
ಈ ಕಪ್ಪತ್ತಗುಡ್ದಾಗ ಒಂದು ನಾಲ್ಕುನೂರು ಅದಾವೆ ರೀ, ಇಲ್ಲಿ ಒಂದು ಎರಡು ನೂರು ಅದಾವೆ ರೀ.
ಹಾಂ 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 ಹಾಂ.
ಹಂಗೆ ಕರ ಮರಿ ಅಂದ್ರೆ ಒಂದು ಎರಡು ನೂರು ಹಾಕಾರ.
ಇಷ್ಟೆಲ್ಲ ಸಾಕ್ತಿರಲ್ಲ, ಅದೇ ನಮ್ಗೆ ಆಶ್ಚರ್ಯ ಆಗುತ್ತೆ.
ಹೌದು ರೀ.
ಹಾಂ, ಹಿಂಗೆಲ್ಲ ಸಾಕ್ತಿರಲ್ಲ, ಕುರಿ ಸಾಕೋದೇ ಕಷ್ಟ ಈ ಕಾಲದಲ್ಲಿ.
ಏ ನಾವೆಲ್ಲ ಇದನ್ನ ಮಾಡ್ಕ್ಯಂತ ಬಂದ್ಬಿಟ್ವಿ ನೋಡ್ರಿ, ಕುರಿ ಪರಿ ಅದು ಎಲ್ಲ ಅಭ್ಯಾಸ ಆಗಲಿ ಇವ ನಮ್ಗೆ ಕುರಿ ಆದಂಗೆ ಆಗ್ಬಿಟ್ಟವ್ರಿ. ಹಾಂ, ಇವನ್ನ ಹ್ಞೂ ನಮಗೆ ಇದು ಹಚ್ಚಿ ಬಂದ್ಬಿಟ್ಟೈತೆ ರೀ ಎಲ್ಲ ಹಂಗಾಗಿ.
ಹಾಂ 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 ಹಾಗೆ ನಿಮ್ಮ ಅನುಭವದಲ್ಲಿ. ಹಾಂ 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 ಹೀಗೆ ಮೇಯ್ಸ್ಕೋತಾ ಹೋಗ್ತಾರೆ, ಎಲ್ಲೆಲ್ಲಿ ಮೇವು ಸಿಗುತ್ತಾ ಹಂಗೆ ಅಲ್ವಾ?
ಹಾಂ, ಮೇವು ಎಲ್ಲೆಲ್ಲಿ ಸಿಗ್ತೈತೆ ಅಲ್ಲೆಲ್ಲಿ ಹಂಗೆ ಹೋಗೋದು ರೀ.
ಹಾಂ
ಈ ಊರಿಂದ ಇನ್ನೊಂದು ಊರಿಗೆ, ಇನ್ನೊಂದು ಊರಿಂದ ಈ ಊರಿಗೆ. ಏನೋ ಈ ವರ್ಷ ಒಂಚೂರು ಮಳೆ ಮಳೆಗಾಲ ಆಗಿಲ್ಲ ಅಲ್ರಿ, ಕಷ್ಟ ಆಕತ್ರಿ ಒಂದು ಎರಡು ಮೂರು ತಿಂಗ್ಳು.
ಹಾಂ ಕಷ್ಟ ಅಲ್ಲ?
ಹಾಂ, ಮತ್ತು ಅಲ್ಲಿ ಎಲ್ಲಾರ ಹಂಗೆ ಮೇವು ಇದ್ದಲ್ಲಿ ಮೇಯ್ಸ್ಕೊಂತ ಹೋಗ್ಬೇಕು ರೀ.
ಹಾಂ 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 ಹಾಂ
ಮೇಯ್ಸ್ಕೊಂತಾಗ ಅಲ್ಲಿಟ್ಟು ಇಲ್ಲಿಟ್ಟಾಗ ಮೇಯ್ಸ್ಕೊಂಡ್ ನೀವೊಂದು ಮೂರು ತಿಂಗ್ಳು ನೋಡಿರಿ ಅತ್ತಾಗ ಇತ್ತಾಗ ಹೊಳೆ ಸೈಡ್ ಹೋದ್ವು ಅಂದ್ರೆ ಮೇಯ್ತೀವಿ ರೀ ಹಂಗೆ.
ಹಾಂ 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 ಒಳ್ಳೆ ಸೈಡ್ ಹೋಗ್ತೀರಾ ಮೂರು ತಿಂಗಳು ಬಿಟ್ಟ ಮೇಲೆ?
ಹಾಂ, ಮೂರು ತಿಂಗ್ಳ ಮೇಲೆ ಬಿಟ್ಟು ಹೋಗ್ತೀರಿ ಆ ಕಡೆ.
ಓಕೆ. ಇವೆಲ್ಲ ಯಾವ್ದು ಜವಾರಿ ಅಂತೀರಾ?
ಏ ಎಲ್ಲ ಮಿಕ್ಸ್ ಐತ್ರಿ ಜವಾರಿ.
ಅದೇ ಹಳ್ಳಿಕಾರಿ ಹೋಯ್ತೆ ಯಾವ ಒಂದೆರಡು ನೋಡಿದೆ ಸ್ವಲ್ಪ ಅದೇ ಥರ ಇತ್ತು.
ಏ ಹಳ್ಳಿ ಕರ ಇಲ್ರಿ ಜವಾರಿ. ಹಾಂ, ಎಲ್ಲ ಕಿಲ್ಲೇರಿ ಐತಿ.
ಹಾಂ,
ಇದು ಸೀಮೆ ಮಿಕ್ಸ್ ಜವಾರೇ ಜಾಸ್ತಿ ರೀ.
ಜವಾರಿ ಜಾಸ್ತಿ. ಹಾಂ,
ಹಳ್ಳಿ ಕರ ತಂದ್ರೆ ಏನು ಬಿಡ್ರಿ, ಈ ನಮ್ಮ ಅಡಿಗೆ ಅದು ಇದಾಗಲ್ರಿ ಅದು.
ಹೌದಾ?
ಹ್ಞೂ, ಬಿಸಿಲು ಕಮ್ಮಿ, ಬಿಸಿಲಿಗೆ ಏನು ತಡ್ಕೊಬೋದು ರೀ.
ಈ ಬಿಸಿಲು ಜಾಸ್ತಿ ಅಂತೀರಾ? ಹಾಂ
ಅಂದ್ರೆ ಇಲ್ಲಿ ಮೇವಿಗೆ ಅಲ್ಲಿ ಮೇವಿಗೆ ಬಿಡ್ತಾ ಆಗ್ಬೋದು ರೀ.
ಹಾಂ, ಅಲ್ಲಿ ರಾಗಿ ಹುಲ್ಲು ಜಾಸ್ತಿ.
ಹಾಂ, ರಾಗಿ ಹುಲ್ಲು ಅದು ಇದು ಮೇಯ್ತಾವಲ್ಲ ರೀ.
ಹಾಂ, ನಿಮ್ಮಲ್ಲೆಲ್ಲ ಜೋಳ.
ಏ ನಮ್ಮ ಏನು ಇದು ಮತ್ತು ಇಂಥದ್ದು ಏನು ತಿಂತಾವೆ ರೀ ಅವೆಲ್ಲ.
ಹಾಂ ಹಾಂ, ಕಷ್ಟ ಅಂತೀರಾ?
ಹ್ಞೂ, ಅವು ಅಂಟು ಬಿಡ್ರಿ.
ಹಾಂ,
ಒಂದು ಕರ ತಂದು ನೋಡ್ರಿ, ಅದು ಹೆಂಗೈತೆ ಅಲ್ಲೇ ಅದು ಇದು ಹಾಸನ್ದಾಗ ಹೋಯ್ತು ತಗೊಂಬಂದ್ವಿ.
ಹೌದಾ?
ಹಾಂ, ಸಣ್ಣ ಕರದ ತಂದು.
ಹಾಂ, ಆಗಲಿಲ್ಲ, ಅದು ರೂಢಲಿಲ್ಲ ಅಲ್ಲಿ.
ಏ ಅದು ಯಾವ ಹೆಂಗಿದ್ದದ್ದು ಹಂಗೈತೆ ರೀ ಅದು. ಯಾರು ನೋಡ್ರಿ ಮೇವು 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 ಹಾಕ್ತಾರಲ್ಲ ಅನ್ನಂಗೆ ಐತ್ರಿ ಅದು.
ಮೇವಾಗ್ತಿ ಇಲ್ವಾ ಅಂತ ಅನ್ಸ್ಬಿಡ್ತಾರೆ. ಹಾಂ,
ಈಗ ಆಡ್ರದ ನಮ್ಮ ನೋಡ್ರಿ ಅಲ್ಲೇ ಬೇಯ್ಸದವ್ರಿ ಜವಾರಿ ದನಕ್ಕಲ್ಲ, ಇಲ್ಲೇ ಹುಟ್ಟಿದ ದನ ಇಲ್ಲೇ ಅದು ಇದು ಆಗ್ತದೆ.
ಅದೇ ಅದೇ. ಹಾಂ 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 ತಮ್ಮ ನಂಬರ್ ಹೇಳಿ ನಾವು, ಮೊಬೈಲ್ ನಂಬರು.
ಆಯ್ತು, ನಂಬರ್ ಅದು ಇದೆ ಅಲ್ರಿ.
ನೆನಪಲ್ಲಿಲ್ಲ, ಬಾಯಲ್ಲಿಲ್ಲ?
ಹ್ಞೂ, ಹೇಳ್ರಿ
ಹಾಂ, ಇರಲಿ ಬರ್ರಿ. ನೀವೇನು ಹಾಲು ಕರ ನೀವು ನೀವು ಕರ್ಕೊಳಲ್ವಾ ನೀವು ಕುಡಿಯೋಕ್ಕೆ?
ಹೇಳ್ರಿ.
ನೀವು ಉಣ್ಣೋಕ್ಕೇನು ಹಾಲು ಕರ್ಕೊಳಲ್ಲ?
ಇಲ್ಲ
ಹಾಂ, ಎಲ್ಲ ಕರಿಗೆ ಬಿಟ್ಬಿಡ್ತೀರಾ? ಎಲ್ಲಕ್ಕೂ ಹೆಸ್ರಿಟ್ಟಿರ್ತೀರಾ?
ಹ್ಞೂ,
ಹೆಸ್ರಿಟ್ಟು ಕರೆದ್ರೆ ಬಂದ್ಬಿಡ್ದಾ?
ಹಾಂ, ಬರ್ತಾರೆ ಕರೆ.
ಹಾಂ, ಕರೀರಿ ನೋಡೋಣ.
ಬಾ she she ಬಾ ಬಾ.
ಅದು ಬರ್ತಾ ಇದೆ ಅದು.
ಹ್ಞೂ, ಬರ್ತಾರೆ.
ಹಾಂ,
ಬಾ
ನಾನಿದ್ದೀನಿ ಅಂತ ಸ್ವಲ್ಪ ಅದಕ್ಕೆ ಹೊಸಬ್ರಲ್ವಾ?
ಗಪ್ ಗಪ್ ಬಾ ಬಾ she she ಬಾ. ಇಲ್ಲ ಏನು.
ಹಾಂ, ಬಂದೇ ಬಿಡ್ತಲ್ಲ.
ಹ್ಞೂ, ಬರ್ತಾರೆ.
ಹಾಂ,
ನಿಮ್ದು ಏನ್ರಿ ಗಾಡಿ?
ನಮ್ದು ಅಲ್ಲಿದೆ ರೀ ಮುಂದೆ ಕಾರು. ಹಾಂ, ನಮ್ಮದೇ ನಮ್ಮದೇ.
ಹ್ಞೂ ಬಾ,
ನೋಡಿ, ನೀವು ಕರೆ ಎಷ್ಟು ಪ್ರೀತಿಯಿಂದ ಬಂದ್ಬಿಡ್ತಾವೆ ಹತ್ರಕ್ಕೆ. ಹಾಂ ಹಾಂ,
ಬರ್ತಾರೆ ಎಲ್ಲ ಹೆಸ್ರು ಹಾಕಿರ್ತೀವಲ್ಲ. ಬಡಿಯೋದು ಕಮ್ಮಿ ರೀ ನಾವು, ಮತ್ತೆ ಬಡಿಯೋದು.
ಅದೇ ಅದೇ ಬಡಿಯಲ್ಲ. ಹಾಂ, ಪ್ರೀತಿಯಿಂದ ನೋಡ್ಕೊತೀರಲ್ಲ, ಅವಕ್ಕೆ ಅಷ್ಟೇ ಪ್ರೀತಿ ನಿಮ್ಮ ಮೇಲೆ.
ಹ್ಞೂ ಹೋಸಲ ಬರ್ತಾರೆ ಸರ್ ಒಂದು ಹೆಸರು ಕರ್.
ಹಾಂ ಹಾಂ ಹಾಂ.
ಅಲ್ಲಿ ನಿಮ್ಮ ಕಡೆ ಮಳೆ ಇಲ್ಲ ಅಲ್ರಿ? ಮಾಡಾಗ.
ಇಲ್ಲರಿ, ಮಳೆ ಅಂದರೆ ಜಡಿ ಮಳೆ, ಜೋರಿಲ್ಲ, ಸೈಕ್ಲೋನು.
ಹ್ಞೂ ಹ್ಞೂ ಹೌದು. ಬಾ ರಾ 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 ರಾ.
ಕಾಲು ಕರೀತಾರೆ
ಯಾಕೋ ಇದು ಸೊಳ್ಳೆಗಳು
ಸಿಕ್ಕಾಪಟ್ಟೆ.
ಜಾಸ್ತಿ ಅವು ಮೇಯಕ್ಕೆ.